ನೋಡಿ, ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಈಚಲು ಮರ. ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರು ಕೇಳಿ ತಿಳ್ಕೊಳ್ಳಿ. ನಾವು ಮೊದಲಿನ ಕಾಲದಲ್ಲೆಲ್ಲ ಈಚಲು ಪರ್ಕೆ ಅಂತೇಳಿ ತೊಗೊಂಬಂದು ಮನೆಯಲ್ಲೆಲ್ಲ ಯೂಸ್ ಮಾಡ್ತಾಯಿದ್ವು. ಕಸ ಹೊಡೆಯೋದಕ್ಕೆಲ್ಲ ಯೂಸ್ ಮಾಡ್ತಿದ್ವು, ಕೆಟ್ಟ ದೃಷ್ಟಿಯನ್ನು ತೆಗೆಯೋದಕ್ಕೆಲ್ಲ ಯೂಸ್ ಮಾಡ್ತಾಯಿದ್ವು. ಈಚಲು ಮರದಲ್ಲಿ ಅಷ್ಟೊಂದು ಪವರ್ ಇದೆ ಅಂತೇಳಿ. ಮತ್ತು ನಮ್ಮ ತಾತ ಅವರೆಲ್ಲರೂ ಕೂಡ ಹೇಳ್ತಾಯಿದ್ರು, ಈಚಲು ಪರ್ಕೆನ ಯಾವಾಗಲೂ ಉಪಯೋಗಿಸ್ಬೇಕು ಅಂತ. ಈಗಿನ ಒಂದು ಜನ್ರೇಷನಲ್ಲಿ ಬೇರೆ ಥರ ಪರ್ಕೆ ಬಂದಿದೆ, ಬಟ್ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಈಚಲು ಮರ ಇರೋದ್ರಿಂದ ಬೆಟರು. ಈ ಪೀಡೆ ಪಿಶಾಚಿಗಳು ಬರದೇ ಇದ್ದಂಗೆ ನೋಡ್ಕೊಳ್ಳುತ್ತಂತೆ. ಮತ್ತು ಏನಾದರೂ ಮಕ್ಕಳಿಗೆ ದೃಷ್ಟಿ ಆದಾಗ, ಇಲ್ಲಾಂದರೆ ನಮಗೇನಾದರೂ ಅಕಸ್ಮಾತು ದೃಷ್ಟಿ ಏನಾದರೂ ಕೆಟ್ಟ ದೃಷ್ಟಿ ಏನಾದರೂ ಬಿದ್ದಾಗ ಅದರಲ್ಲಿ ನಿವುಳಿಸಿ ನೆಲಕ್ಕೆ 3 ಸಾರಿ ಬಡಿತಾಯಿದ್ರು. ನಮಗೂ ಅಷ್ಟೇ ಮೊದಲೆಲ್ಲ ಹಾಗೇ ಮಾಡ್ತಾ ಇದ್ದಿದ್ದು. ಮತ್ತು ಇದನ್ನು ಉಪಯೋಗಿಸೋದ್ರಿಂದನೂ ತುಂಬಾ ಒಳ್ಳೆಯದು. ಮತ್ತು ಈ ಈಚಲು ಮರನ ಲಕ್ಷ್ಮೀ ಮರ ಅಂತಲೂ ಕೂಡ ಕರೀತಾರೆ. ಆ ಪರ್ಕೆನೂ ಅಷ್ಟೇ, ಕೆಲವು ಕಡೆ ಮದುವೆಗಳಲ್ಲಿ ಮತ್ತು ಗೃಹ ಪ್ರವೇಶ ಇಂಥ ಕಡೆಯಲ್ಲೆಲ್ಲ ಈಚಲು ಪರ್ಕೆನೇ ಇವತ್ತಿನವರೆಗೂ ಕೂಡ ಉಪಯೋಗಿಸ್ತಾರೆ. ಮತ್ತು ಎಲ್ಲಾದರೂ ಸರ್ಚ್ ಮಾಡಿ ನೀವು ಮನೆಗೆ ತೊಗೊಂಬಂದು ಇದನ್ನು ಇಟ್ಕೊಳ್ಳೋದ್ರಿಂದನೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಮಕ್ಳಿಗೆಲ್ಲ ಅಥವಾ ನಿಮ್ಗಾದ್ರೂ ಕೆಟ್ಟ ದೃಷ್ಟಿ ತೆಕ್ಕೊಳ್ಳೋದಾದರೆ ನಾನು ಮೊದಲೇ ಹೇಳಿದ್ನಲ್ಲ, ಅದೇ ಥರನೇ ಮಾಡ್ಕೊಳ್ಳಿ. ಅದು ಬಿಟ್ಟರೆ ಹಂಚಿ ಕಡ್ಡಿ ಪರ್ಕೆನಲ್ಲೂ ಕೂಡ ನಿವಳಿಸ್ತಾರೆ, ಸಾಸಿವೆನಲ್ಲೂ ನಿವಳಿಸ್ತಾರೆ. ಇದು ತುಂಬ ಬೆಟರ್ ಇದೆ ಈಚಲು ಪರ್ಕೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟದೆ ಲೈಕ್ ಮಾಡಿ. ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೆಕ್ಸ್ಟ್ ಏನಾದರೂ ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿ. ನಮಸ್ಕಾರ.